ನಮಸ್ಕಾರಗಳು. ನನ್ನ ಹೆಸರು ಮಯೂರ್ ಜಗದೀಶ್ ಕಟ್ಟಿ. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆಯಲ್ಲಿ ಮೂರನೇ ತರಗತಿ ಓದುತ್ತಿದ್ದೇನೆ. ನಾನು ಹೇಳುವ ಕಥೆಯ ಹೆಸರು ಬುದ್ಧಿವಂತ ಬಾಲಕ. ಒಂದಾನೊಂದು ಕಾಲದಲ್ಲಿ ಒಂದು ಮನೆಯಿತ್ತು. ಆ ಮನೆಯಲ್ಲಿ ರಾಮು ಎಂಬ ಚಿಕ್ಕ ಹುಡುಗ ಇದ್ದನು. ಅವನು ತನ್ನ ತಾಯಿ ಮತ್ತು ತಂಗಿಯರೊಡನೆ ವಾಸವಾಗಿದ್ದನು. ರಾಮು ಚಿಕ್ಕವನಿರುವಾಗಲೇ ಅವನ ತಂದೆ ತೀರಿ ಹೋಗಿದ್ದರು. ರಾಮುವಿಗೆ ಒಂದು ಆಸೆ ಇತ್ತು. ಅದು ಏನೆಂದರೆ, ನಾನು ಒಂದು ದೊಡ್ಡ ವ್ಯಾಪಾರಿಯಾಗಿ ನನ್ನ ತಾಯಿ ಮತ್ತು ತಂಗಿಯನ್ನು ಚೆನ್ನಾಗಿ ನೋಡಿಕೊಳ್ಳುವುದು. ಕನಸು ಕಂಡ ಮೇಲೆ ಸುಮ್ಮನೆ ಕುಳಿತುಕೊಳ್ಳಲು ಆಗುತ್ತದೆಯೇ? ಏನಾದರೂ ಮಾಡಲೇಬೇಕೆಂದು ನಿರ್ಧಾರ ಮಾಡಿ ಒಂದು ದಿನ ತನ್ನ ತಾಯಿಯ ಬಳಿಗೆ ಹೀಗೆ ಹೇಳುತ್ತಾನೆ, ಅಮ್ಮ, ನೀನು ಇನ್ನು ಮುಂದೆ ಕೆಲಸಕ್ಕೆ ಹೋಗುವುದು ಬೇಡ, ನಾನೇ ಹೋಗುತ್ತೇನೆ. ತಂಗಿನ ಮತ್ತು ನಿನ್ನ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದು ಹೇಳಿದನು. ಆಗ ಅವನ ತಾಯಿ, ನೀನು ಮೊದಲು ದೊಡ್ಡವನಾಗು, ಆಮೇಲೆ ಕೆಲಸಕ್ಕೆ ಹೋಗುವಂತೆ ಎಂದು ಹೇಳಿದಳು. ಆಗ ರಾಮು, ಇಲ್ಲಮ್ಮ, ಅದಕ್ಕೆ ಈಗಿನಿಂದಲೇ ಪ್ರಯತ್ನ ಮಾಡಬೇಕು ಎಂದು ಹೇಳಿದನು. ಆಗ ಅವನ ತಾಯಿ, ನೀನು ಏನು ಮಾಡಬೇಕು ಅಂದುಕೊಂಡಿದ್ದೀಯ ಎಂದು ಕೇಳಿದಳು. ಆಗ ರಾಮು, ನಾನು ಒಂದು ಚಿಕ್ಕ ವ್ಯಾಪಾರ ಮಾಡುತ್ತೇನೆ ಎಂದು ಹೇಳಿದನು. ಆಗ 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 ಅವನ ತಾಯಿ, ಅದಕ್ಕೆ ಬಂಡವಾಳ ಅಂದರೆ ಹಣ ಎಲ್ಲಿಂದ ತರುತ್ತೀಯಾ ಎಂದು ಕೇಳಿದಳು. ಆಗ ಶೆಟ್ಟರ ಬಳಿ ಸಾಲ ಕೇಳುತ್ತೇನೆ ಎಂದು ಹೇಳಿದನು. ಆಗ ಒಂದು ದಿನ ಒಂದು ದಿನ ಶೆಟ್ಟರ ಬಳಿ ಸಾಲ ಕೇಳಲು ಹೋಗುತ್ತಾನೆ. ಶೆಟ್ಟರ ಮುಂದೆ ಕೈ ಮುಗಿ ನಿಂತುಕೊಂಡು, ಶೆಟ್ಟರೇ, ನನಗೆ ಒಂದು ಚಿಕ್ಕ ವ್ಯಾಪಾರ ಮಾಡಲು ನನಗೆ ದಯವಿಟ್ಟು ಸಾಲ ಕೊಡಿ ಎಂದು ಕೇಳಿದನು. ಆಗ ಶೆಟ್ಟರು, ನೀನು ಇನ್ನೂ ಚಿಕ್ಕವನು, ನಿನಗೆ ಸಾಲ ಕೊಡಲು ಆಗುವುದಿಲ್ಲ ಎಂದು ಹೇಳಿದರು. ಆಗ ನನ್ನ ಹತ್ತಿರ ಸಾಲ ಕೊಡ ನಾನು ನಿನಗೆ ಸಾಲ ಕೊಡಬೇಕೆಂದರೆ ನನ್ನ ಹತ್ತಿರ ಏನಾದರೂ ಅಡವಿಡಲು ಅಡವಿಡಬೇಕು, ನಿನ್ನ ಹತ್ತಿರ ಅಡವಿಡಲು ಏನಿದೆ ಎಂದು ಕೇಳಿದರು. ಆಗ ರಾಮು, ನನ್ನ ಹತ್ತಿರ ಅಡ ಅಡವಿಡಲು ಏನೂ ಇಲ್ಲ ಎಂದು ಹೇಳಿದನು. ಆಗ ಆಗ ಅಲ್ಲೊಂದು ಸಪ್ಪಳವಾಯಿತು. ಏನದು ಸಪ್ಪಳ ಎಂದು ಕೇಳಿದರು. ಆಗ ತನ್ನ ಆಳು ಅವರ ಆಳುಗಳು, ಇಲ್ಲೊಂದು ಇಲಿ ಓಡಾಡುತ್ತಿತ್ತು, ಅದನ್ನು ಬಡಿದು ಕೊಂದೆವು ಎಂದು ಹೇಳಿದರು. ಆಗ ಶೆಟ್ಟರು, ಆ ಇಲಿನ ಈ ಹುಡುಗನ ಕೈಯಲ್ಲಿ ಕೊಡು ಎಂದು ಹೇಳಿದರು. ಆಗ ರಾಮು, ಈ ಇಲಿನ ತಗೊಂಡು ಏನು ಮಾಡಲಿ ಎಂದು ಹೇಳಿದ ಕೇಳಿದನು. ಆಗ ಶೆಟ್ಟರು, ಸ ಬುದ್ಧಿವಂತನಾದವನು ಕಸ ಕೊಟ್ಟು ರಸ ಮಾಡಿ ತೋರಿಸುತ್ತಾನೆ ಎಂದು ಹೇಳಿದರು. ಆಗ ರಾಮು, ಈ ಇಲಿನ ಕೊಟ್ಟು ದೊಡ್ಡ ಉಪಕಾರ ಮಾಡಿದರೆ ಶೆಟ್ಟರೇ, ಈ ಈ ಸಾಲವನ್ನು ನಿಮ್ಮ ಲೆಕ್ಕದ ಪುಸ್ತಕದಲ್ಲಿ ಬರೆದುಕೊಳ್ಳಿ ಎಂದು ಹೇಳಿದರು. ಆಗ ಶೆಟ್ಟರು ತಮ್ಮ ಲೆಕ್ಕದ ಪುಸ್ತಕ ತೆಗೆದು ಕೊಟ್ ತೆಗೆದು ತೆಗೆದು ರಾಮು ಒಂದು ಸತ್ತ ಇಲಿ ಓದಿದ್ದಾನೆಂದು ಬರೆದರು. ಆಗ ಶೆಟ್ಟರಿಗೆ ಧನ್ಯವಾದ ಹೇಳಿ ಅಲ್ಲಿಂದ ಹೊರಟನು. ಆಗ ಓಣಿಯಲ್ಲಿ ಶ ಇಲಿ ಬೇಕೇ ಇಲಿ, ಸತ್ತ ಇಲಿ ಬೆಕ್ಕಿಗೆ ಒಳ್ಳೆ ಆಹಾರ ಎಂದು ಕೂಗುತ್ತಾ ಹೊರ ಹೊರಟನು. ಆಗ ಒಂದು ಅಂಗಡಿಯಲ್ಲಿ ಕುಳಿತಿದ್ದ ಒಬ್ಬ ಅಜ್ಜ, ಬಾರಪ್ಪ ಇಲ್ಲಿ ಎಂದು ಕರೆದನು. ಆಗ ರಾಮು ಹೋಗಿ, ಈ ನಿಮಗೂ ಈ ಇಲಿ ಬೇಕೆ ಎಂದು ಹೇಳಿದನು. ಆಗ ಆಗ ಆ ತಾತ, ಈ ಇಲಿನ ಯಾರು ಕೊಂಡ್ಕೊಳ್ಳುತ್ತಾರೆ ಎಂದು ಹೇಳಿದನು ಹೇಳಿದರು. ಆಗ ಆಗ ರಾಮು, ಬೆಕ್ಕನ್ನು ಸಾಕಿದವರು, ಬೆಕ್ಕಿನ ಮೇಲೆ ಪ್ರೀತಿ ಇರುವವರು ಈ ಇಲಿನ ಕೊಂಡುಕೊಳ್ಳುತ್ತಾರೆ ಎಂದು ಹೇಳಿದನು. ಆಗ ಆಗ ಆ ತಾತ, ಈ ಇಲಿನ ನನ್ನ ಬೆಕ್ಕಿಗೆ ಒಗಿ, ಈ ಈ ಸತ್ತ ಇಲಿಗೆ ಹಣದ ಬದಲಾಗಿ ಸ್ವಲ್ಪ ಕಡಲೆಕಾಯಿ ಕೊಡುತ್ತೇನೆ ಎಂದು ಹೇಳಿದರು. ಆಗ ಒಂದು ಹಿಡಿ ಕಡಲೆಕಾಯಿ ಕೊಟ್ಟು ಕಳಿಸಿದರು. ಆಗ ಆ ಕಡಲೆಕಾಯಿಯನ್ನು ತೆಗೆದುಕೊಂಡು ಮನೆಗೆ ಹೋಗಿ ವಿಚಾರ ಮಾಡಿದನು. ಅವನಿಗೆ ಒಂದು ಉಪಾಯ ಹೊಳೆಯಿತು. ಮರುದಿನ ಒಂದು ಕೊಡ ನೀರು, ಒಂದು ಹಿಡಿ ಕಡ ಕಡಲೆಕಾಯಿ ತೆಗೆದುಕೊಂಡು ಕಾಡಿನ ದಾರಿಗೆ ಹೋದನು. ಆಗ ಅಲ್ಲೊಂದು ಅಲ್ಲಿ ಅಲ್ಲಿ ಒಂದು ಗಿಡದ ನೆರಳಿಗೆ ಕುಳಿತುಕೊಂಡನು. ಆಗ ಕಾಡಿನಿಂದ ಕಟ್ಟಿಗೆ ಕಡಿದುಕೊಂಡು ಬರುವ ಬರುವವರು ಅಲ್ಲಿ ಗಿಡದ ನೆರಳಿಗೆ ವಿಶ್ರಾಂತಿ ಪಡೆಯುತ್ತಿದ್ದರು. ಅವರನ್ನು ಅವರನ್ನು ನೋಡಿದ ರಾಮು ಅವರಿಗೆ ಕುಡಿಯಲು ನೀರು, ತಿನ್ನಲು ಕಡಲೆಕಾಯಿ ಕೊಟ್ಟನು. ಅವರು ಹೀಗೆ ಅವರಿಗೆ ತುಂಬಾ ಸಂತೋಷವಾಯಿತು. ಅವರ ಹಿಡಿಯಿಂದ ಒಂದೊಂದು ಕಟ್ಟಿಗೆಯನ್ನು ರಾಮುವಿಗೆ ಕೊಟ್ಟರು. ಆಗ ರಾಮು ರಾಮು ಮಧ್ಯಾಹ್ನದ ಮಧ್ಯಾಹ್ನದವರೆಗೆ ಹಾಗೆ ಮಾಡಿದನು. ಅವನಿಗೆ ಒಂದು ಹೊರೆ ಕಟ್ಟಿಗೆ ಆಯಿತು. ಆ ಒಂದು ಹೊರೆ ಕಟ್ಟಿಗೆಯನ್ನು ಊರಿಗೆ ಊರಿನಲ್ಲಿ ಊರಿನಲ್ಲಿ ಮಾರಿ ಬಂದ ಹಣದಿಂದ ಒಂದು ಬುಟ್ಟಿ ಕಡಲೆಕಾಯಿ ಕೊಂಡುಕೊಂಡು ಮನೆಗೆ ಹೋಗಿ ಮತ್ತೆ ಮತ್ತೆ ಮರುದಿನ ಎರಡು ಕೊಡ ನೀರು, ಒಂದು ಬುಟ್ಟಿ ಕಡಲೆಕಾಯಿ ತೆಗೆದುಕೊಂಡು ಮತ್ತೆ ಅದೇ ಜಾಗಕ್ಕೆ ಹೊರಟನು. ಆಗ ಹೋಗಿ ಕಾಡಿನಿಂದ ಕಟ್ಟಿಗೆ ಕಡಿದುಕೊಂಡು ಬರ್ ಬರುವವರಿಗೆ ಕುಡಿಯಲು ನೀರು, ತಿನ್ನಲು ಕಡಲೆಕಾಯಿ ಕೊಟ್ಟನು. ಅವರ ಅವರ ಹಿಡಿಯ ಅವರ ಹೊರೆಯಿಂದ ಒಂದೊಂದು ಕಟ್ಟಿಗೆಯನ್ನು ತೆಗೆದುಕೊಟ್ಟರು. ಆಗ ಹೀಗೆ ಸಂಜೆಯವರೆಗೆ ಮಾಡಿದನು. ಅವನಿಗೆ ಎರಡು ಹೊರೆ ಕಟ್ಟಿಗೆ ಆಯಿತು. ಆ ಎರಡು ಹೊರೆ ಕಟ್ಟಿಗೆಯನ್ನು ಊರಿನಲ್ಲಿ ಮಾರಿ ಒಂದು ಹೊರೆ ಕಟ್ಟಿಗೆ ರೊಕ್ಕವನ್ನು ಕಿಸೆಯಲ್ಲಿ ಇಟ್ಟುಕೊಂಡನು. ಇನ್ನೊಂದು ಹೊರೆ ಕಟ್ಟಿಗೆ ರೊಕ್ಕವನ್ನು ಒಂದು ಬುಟ್ಟಿ ಕಡಲೆಕಾಯಿ ಕೊಂಡುಕೊಂಡನು. ಮತ್ತೆ ಮರುದಿನ ಒಂದು ಬುಟ್ಟಿ ಕಡಲೆಕಾಯಿ ತೆಗೆದುಕೊಂಡು, ಎರಡು ಕೊಡ ನೀರು ತೆಗೆದುಕೊಂಡು ಮತ್ತೆ ಅದೇ ಜಾಗಕ್ಕೆ ಹೋಗಿ ಮತ್ತೆ ಕಾಡಿನಿಂದ ಕಟ್ಟಿಗೆ ಕಡಿದುಕೊಂಡು ಬರುವವರಿಗೆ ಕುಡಿಯಲು ನೀರು, ತಿನ್ನಲು ಕಡಲೆಕಾಯಿ ಕೊಟ್ಟನು. ಮತ್ತೆ ಸಂಜೆವರೆಗೆ ಮಾಡಿದನು. ಅವನಿಗೆ ಎರಡು ಹೊರೆ ಕಟ್ಟಿಗೆ ಆಯಿತು. ತನ್ನ ಕಿಸೆಯಲ್ಲಿದ್ದ ಹಣದಿಂದ ಇನ್ನೊಂದು ಹೊರೆ ಕಟ್ಟಿಗೆಯನ್ನು ಕೊಂಡುಕೊಂಡನು. ಹೀಗೆ ದಿನಕ್ಕೆ ದಿನನಿತ್ಯ ಒಂದೊಂದು ಹೊರೆ ಕಟ್ಟಿಗೆಯನ್ನು ಹೆಚ್ಚು ಹೆಚ್ಚು ಸಂಗ್ರಹಿಸಿದನು. ಆಗ ಊರಿನಲ್ಲಿ ಕಟ್ಟಿಗೆ ಮಾರುವವರು ಯಾರೂ ಇಲ್ಲದಂತಾಯಿತು. ಊರಿನ ಜನ ಊರಿನ ಜನ ರಾಮುವಿನ ಹತ್ತಿರ ಕಟ್ಟಿಗೆ ಕಡೆದು ಕೊಂಡುಕೊಳ್ಳಲು ಬರುತ್ತಿದ್ದರು. ಆಗ ಕಟ್ಟಿಗೆ ದೊಡ್ಡ ವ್ಯಾಪಾರಿಯಾಗಿ ಊರಿನಲ್ಲಿ ದೊಡ್ಡ ಶ್ರೀಮಂತನಾದನು. ಆಗ ಅವನಿಗೆ ಒಂದು ದಿನ ಶೆಟ್ಟರು ಕೊಟ್ಟ ಸಾಲ ನೆನಪಾಯಿತು. ಆಗ ಒಂದು ಶೆಟ್ಟರು ಒಂದು ಬಟ್ಟೆಯಲ್ಲಿ ಬಂಗಾರದ ಇಲಿ ಇಟ್ಟುಕೊಂಡು ಶೆಟ್ಟರ ಶೆಟ್ಟರ ಬಳಿ ಹೋಗಿ ಕೈ ಮುಗಿದು ನಿಂತುಕೊಂಡನು. ಶೆಟ್ಟರೇ, ನಿಮ್ಮ ಸಾಲವನ್ನು ದಯವಿಟ್ಟು ಸ್ವೀಕರಿಸಿ ಎಂದು ಹೇಳಿದನು. ಆಗ ಶೆಟ್ಟರು, ನೀನ್ಯಾರಪ್ಪ, ನನ್ನ ಹತ್ತಿರ ಯಾವಾಗ ಸಾಲ ಓದಿದ್ದೆ ಎಂದು ಹೇಳಿದರು. ಆಗ ರಾಮು, ನಾನು ಚಿಕ್ಕವನಿರುವಾಗಲೇ ನಿಮ್ಮ ನಿಮ್ಮ ಹತ್ತಿರ ಸಾಲ ಓದಿದ್ದೆ. ನಿಮ್ಮ ಲೆಕ್ಕದ ಪುಸ್ತಕ ತೆಗೆದು ನೋಡಿ, ನನ್ನ ಹೆಸರು ರಾಮು ಎಂದು ಇರುತ್ತದೆ ಎಂದು ಹೇಳಿ ಎಂದು ಹೇಳಿದನು. ಆಗ ಶೆಟ್ಟರು ಲೆಕ್ಕದ ಪುಸ್ತಕ ತೆಗೆದಾಗ ರಾಮು ಒಂದು ಸತ್ತ ಇಲಿ ಓದಿದ್ದಾನೆ ಎಂದು ಬರೆದಿತ್ತು. ಆಗ ಒಂದು ಸತ್ತ ಇಲಿ ಬದಲಾಗಿ ಎರಡು ಸತ್ತ ಇಲಿ ಕೊಡಲು ಬಂದಿದ್ದೀಯಾ ಎಂದು ಹೇಳಿದರು. ಆಗ ರಾಮು, ಈ ಈ ಈ ಬಟ್ಟೆಯನ್ನು ಬಿಚ್ಚಿ ನೋಡಿ, ನಿಮಗೇ ಗೊತ್ತಾಗುತ್ತದೆ ಎಂದು ಹೇಳಿದರು. ಆಗ ಬಟ್ಟೆಯನ್ನು ಬಿಚ್ಚಿದಾಗ ಬಂಗಾರದ ಇಲಿ ಇತ್ತು. ಆಗ ಆಗ ಶೆಟ್ಟರಿಗೆ ತುಂಬಾ ಸಂತೋಷವಾಯಿತು. ರಾಮು ಶೆಟ್ಟರಿಗೆ ಧನ್ಯವಾದ ಹೇಳಿ ಅಲ್ಲಿಂದ ಹೊರಟನು. ಆಗ ಶೆಟ್ಟರು ತಮ್ಮ ಆಳುಗಳನ್ನು ಕರೆದರು. ಇಟ್ ರಾಮು ಇಷ್ಟು ದೊಡ್ಡ ಶ್ರೀಮಂತನು ಹೇಗೆ ಆದನು ಎಂದು ಹೇಳಿದರು. ಆಗ ಆಗ ಅವರ ಆಳುಗಳು, ನೀವೊಂದು ಸತ್ತ ಇಲಿ ಕೊಟ್ಟರಿ, ಅದನ್ನು ಅದನ್ನು ಮಾರಿ ಇಷ್ಟು ದೊಡ್ಡ ಶ್ರೀಮಂತನಾದ ಕತೆ ಹೇಳಿದರು. ಆಗ ಆಗ ಶೆಟ್ಟರು ಮುಂದೆ ಒಂದು ದಿನ ರಾಮುಗೆ ತಮ್ಮ ಮಗಳನ್ನು ರಾಮುವಿಗೆ ಕೊಟ್ಟು ವಿವಾಹ ಮಾಡಿಕೊಟ್ಟರು. ಆಗ ರಾಮು ಸಂತೋಷದಿಂದ ಜೀವನ ನಡೆಸುತ್ತಿದ್ದರು. ಈ ಕಥೆಯ ನೀತಿ, ಬುದ್ಧಿವಂತನಾದವನು ಕಸ ಕೊಟ್ಟು ರಸ ಮಾಡಿ ತೋರಿಸುತ್ತಾನೆ. ಈ ಜಗತ್ತಿನಲ್ಲಿ ಯಾವುದೇ ವಸ್ತುಗಳು ನಿರುಪಯುಕ್ತ ಅಲ್ಲ. ಇಷ್ಟು ಹೇಳಿ ನನ್ನ ಕಥೆಯನ್ನು ಮುಗಿಸುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.